ಹಲೋ ಫ್ರೆಂಡ್ಸ್, ಇನ್ನೇನು ಮಳೆಗಾಲ ಶುರುವಾಗುವಂಥ ಎಲ್ಲ ಸೂಚನೆಗಳು ಕಾಣ್ತಾ ಇದೆ. ಈ ಸಲ ಅರ್ಲಿ ಮಾನ್ಸೂನ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಮಳೆಗಾಲದಲ್ಲಿ ಬಲ್ಬ್ಸಿಂದ ಬೆಳೆಯುವಂಥ ಗಿಡಗಳನ್ನ ಇವಾಗಲೇ ಬೆಳೆಯೋಕ್ಕೆ ಶುರು ಮಾಡಬೇಕು. ಜೊತೆಗೆ ರೈನಿ ಸೀಸನ್ ಗಾರ್ಡನ್ನ ಇವಾಗಲೇ ತಯಾರು ಮಾಡ್ಕೊಳ್ಳೋದು ಒಳ್ಳೆಯದು. ಕಟ್ಟಿಂಗ್ ಹಾಕೋದಾಗಿರ್ಬೋದು ಅಥವಾ ರೀಪಾಟಿಂಗ್ ಆಗಿರ್ಬೋದು, ಇವಾಗಲೇ ಸ್ಟಾರ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ರೈನ್ ಲಿಲೀಸ್ ಮತ್ತು ಫುಟ್ಬಾಲ್ ಲಿಲೀಸ್ ಬಲ್ಬ್ಸ್ ಎಷ್ಟೇ ಡ್ರೈ ಆಗಿದ್ರೂ ಒಂದು ಮಳೆ ಬಿದ್ದ ತಕ್ಷಣ ಅದರಲ್ಲಿ ಎಲೆಗಳು ಬಂದು ತಕ್ಷಣ ಹೂ ಬಿಡೋಕ್ಕೆ ಶುರುವಾಗುತ್ತೆ. ಮಳೆ ಬಂದ ತಕ್ಷಣ ರೈನ್ ಲಿಲೀಸಲ್ಲಿ ಎಲ್ಲ ಗಿಡಗಳಿಗಿಂತ ಫಸ್ಟ್ ಹೂ ಬರುತ್ತೆ. ಆಮೇಲೆ ಫುಟ್ಬಾಲ್ ಲಿಲ್ಲೀಸ್ ಅಷ್ಟೇ, ಒಂದು ಮಳೆ ಬಂದರೆ ಸಾಕು, ಲಾಸ್ಟ್ ಇಯರ್ ಗೆಡ್ಡೆಗಳಿರುತ್ತಲ್ಲ ಅದರಲ್ಲೆಲ್ಲ ತಕ್ಷಣ ಈ ರೀತಿ ಮೊಗ್ಗುಗಳು ಬರೋಕ್ಕೆ ಶುರುವಾಗುತ್ತೆ, ಆಮೇಲೆ ಹೂ ಬರುತ್ತೆ. ಇದೆಲ್ಲ ಫುಟ್ಬಾಲ್ ಲಿಲ್ಲೀಸ್ ಗಿಡಗಳು. ಫುಟ್ಬಾಲ್ ಲಿಲ್ಲೀಸ್ ಆಗಲಿ ಅಥವಾ ರೈನ್ ಲಿಲ್ಲೀಸ್ ಆಗಲಿ ಬಲ್ಬ್ಸ್ನ ನಾನು ಕಲೆಕ್ಟ್ ಮಾಡಿಟ್ಕೊಳಕ್ಕೆ ಹೋಗಲ್ಲ, ಎಲ್ಲ ಭೂಮಿ ಒಳಗೆ ಇರುತ್ತೆ. ತುಂಬ ರೇರ್ ವೆರೈಟೀಸ್ ಬಲ್ಬ್ಸ್ ಏನಾದರೂ ಇದ್ದಾಗ ಮಾತ್ರ ಅದನ್ನು ಪಾಟ್ಗಳಲ್ಲಿ ಹಾಕಿಟ್ಕೊಳ್ತೀನಿ. ಬೇರೆ ಎಲ್ಲ ವೆರೈಟೀಸ್ನು ಗ್ರೌಂಡಲ್ಲೇ ಬಿಟ್ಟಿರ್ತೀನಿ. ಮಳೆ ಬಂದಾಗ ಅದರಲ್ಲಿ ಅದರಷ್ಟಕ್ಕದು ಹೂ ಬರುತ್ತೆ. ಲಾಸ್ಟ್ ಇಯರ್ ನನ್ನ ಹತ್ರ ಇದ್ದಂಥ ಎಲ್ಲ ಕೆಲಾಡಿಯಮ್ಸ್ನು ನೀವು ವೀಡಿಯೋಗಳಲ್ಲಿ ನೋಡಿರ್ತೀರ. ಅದರಲ್ಲೆಲ್ಲ ಡಿಸೆಂಬರ್ ತನಕ ಇದೇ ರೀತಿ ಫಾಲೇಜಸ್ ಇತ್ತು. ಆಮೇಲೆ ಆ ಎಲೆಗಳೆಲ್ಲ ಕರಗ್ತಾ ಬಂತು, ಆಮೇಲೆ ಅದು ಪೂರ್ತಿ ಡ್ರೈ ಆಯಿತು. ಆ ಮಣ್ಣೊಳಗಿದ್ದಂಥ ಬಲ್ಬ್ಸ್ನ ನಾನು ಹೊರಗಡೆ ತೆಗೆದ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಪೇಪರ್ ಒಳಗೆ ಸುತ್ತಿಟ್ಟಿದ್ದೆ. ಅದನ್ನೆಲ್ಲ ನಾನು ತೆಗೆದ್ಬಿಟ್ಟು ಈ ಸಲ ಪಾಟ್ಗಳಲ್ಲಿ ನೆಡ್ತಾ ಇದ್ದೀನಿ. ಬಲ್ಬ್ಸಿಂದ ಬೆಳೆಯುವಂಥ ಯಾವುದೇ ಗಿಡಗಳಾಗಿರ್ಬೋದು, ಅಮರ್ ಲಿಲೀಸ್, ರೈನ್ ಲಿಲೀಸ್, Caladiums ಯಾವುದೇ ಆಗಿರ್ಬೋದು, ಪೂರ್ತಿ ರೌಂಡ್ ಆಗಿದ್ರೆ ಮಾತ್ರ ಗಿಡ ಬರುತ್ತೆ ಅಂತಲ್ಲ. ಒಂದೊಂದ್ಸಲ ನಾವು ಮಣ್ಣಿಂದ ಹೊರಗಡೆ ತೆಗಿಬೇಕಾದ್ರೆ ಅರ್ಧ ಕಟ್ಟಾಗತ್ತೆ ಅಥವಾ ಪುಡಿ ಪುಡಿ ಆಗುತ್ತೆ, ಹೇಗಿದ್ರೂ ಕೂಡ ಅದು ಬರುತ್ತೆ. ಇದರಲ್ಲಿ ನೀವೀಗ ನೋಡ್ತಾ ಇರ್ಬೋದು, ಕೆಲವು ಬಲ್ಬ್ಸ್ ಕಟ್ಟಾಗಿದೆ, ಹಾಗೆ ಇನ್ನು ಕೆಲವು ತುಂಬ ಚಿಕ್ಕ ಚಿಕ್ಕದಾಗಿದೆ. ಆ ಚಿಕ್ಕ ಬಲ್ಬ್ಸಲ್ಲಿ ಕೂಡ ಚಿಕ್ಕ ಫಾಲೇಜಸ್ ಬರುತ್ತೆ. ಹಾಗಾಗಿ ಈ ರೀತಿ ಬಲ್ಬ್ಸಿಂದ ಬೆಳೆಯುವಂಥ ಯಾವುದೇ ಗಿಡಗಳು ನಿಮ್ಮ ಹತ್ರ ಇದ್ದರೆ ಅದರಲ್ಲಿ ಒಂದು ಚಿಕ್ಕ ಕಡಲೆಕಾಳು ಗಾತ್ರದಷ್ಟು ಬಲ್ಬ್ಸ್ ಇದ್ದರೂ ಕೂಡ ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇಯರ್ ಅಷ್ಟರೊಳಗೆ ಅದು ದಪ್ಪ ಆಗುತ್ತೆ. ನೆಡಬೇಕಾದ್ರೆ ಈರುಳ್ಳಿ ಹೇಗಿರುತ್ತೋ ಅದೇ ರೀತಿ ಮೇಲ್ಗಡೆ ಪಾಯಿಂಟೆಡ್ ಆಗಿರೋದು ಮೇಲಕ್ಕೆ ಬರಬೇಕು, ಫ್ಲ್ಯಾಟ್ ಆಗಿರೋದು ಕೆಳಗಡೆ ಹೋಗಬೇಕು. ಮಣ್ಣಲ್ಲಿ ನೆಡಬೇಕಾದ್ರೆ ತುಂಬ ಆಳಕ್ಕೆ ನೆಡಬಾರ್ದು. ನೆಡಬೇಕಾದ್ರೆ ತುಂಬ ಆಳಕ್ಕೆ ನೆಡಬಾರ್ದು, ಪಾಟಲ್ಲಾಗಲಿ ಅಥವಾ ನೆಲದ ಮೇಲಾಗಲಿ. ಆ ಗೆಡ್ಡೆಗಳನ್ನ ಮುಚ್ಚೋಷ್ಟು ಮಾತ್ರ ಮಣ್ಣಿರಬೇಕು. ಮೂರು ವಾರಗಳಷ್ಟರೊಳಗೆ ಇದರಲ್ಲಿ ಚಿಕ್ಕದಾಗಿ ಎಲೆಗಳು ಬರೋಕ್ಕೆ ಶುರುವಾಗುತ್ತೆ. ನೀರು ಹಾಕಬೇಕಾದ್ರೆ ಯಾವಾಗಲೂ ಕೇರ್ಫುಲ್ ಆಗಿರಬೇಕು. ಈ ಗಿಡಗಳಿಗೆಲ್ಲ ಬಲ್ಬ್ಸಿಂದ ಬೆಳೆಯುವಂಥ ಯಾವುದೇ ಗಿಡಗಳಿಗೆ ನೀರು ಜಾಸ್ತಿ ಆಗಬಾರ್ದು, ಮಣ್ಣು ಸಾಗಿ ಆಗಿರಬಾರ್ದು, ಯಾವಾಗಲೂ ಸ್ವಲ್ಪ ಡ್ರೈ ಆಗೇ ಇರಬೇಕು. ಯಾಕೆ ಅಂದರೆ ಬಲ್ಬ್ಸ್ ಒಳಗೆ ನೀರನ್ನು ಸ್ಟೋರ್ ಮಾಡ್ಕೊಂಡಿರುತ್ತೆ. ಗ್ರೌಂಡಲ್ಲಿರುವಂಥ ಯಾವುದೇ ಲಿಲೀಸ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಮಳೆ ನೀರಿಂದ ಏನೂ ತೊಂದರೆ ಆಗಲ್ಲ. ಆದರೆ ಪಾಟಲ್ಲಿರೋ ಗಿಡಗಳಿಗೆ ಒಂದು ಲಿಮಿಟೆಡ್ ಸ್ಪೇಸಲ್ಲಿರೋದ್ರಿಂದ ಮಣ್ಣು ಡ್ರೈ ಆದಮೇಲೆ ನೀರು ಹಾಕಬೇಕು.
ಇನ್ನು ಮಳೆಗಾಲ ಹತ್ತಿರ ಬರ್ತಾ ಇರೋದ್ರಿಂದ ಕೆಲವು ಗಿಡಗಳನ್ನ ಈಗಾಗಲೇ ರೀಪಾಟಿಂಗ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದೇ ಸಮ ತುಂಬ ಜೋರಾಗಿ ಮಳೆ ಶುರುವಾದರೆ ಎಲ್ಲ ಪಾಟ್ಗಳನ್ನು ಒಂದೇ ಸಲ ರಿಪಾಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಚಿಕ್ಕ ಪಾಟ್ಗಳು ಎಷ್ಟಾಗುತ್ತೋ ಅಷ್ಟನ್ನು ರಿಪಾಟಿಂಗ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಕಡೆ ಈಗಾಗಲೇ ಆಗಾಗ ಮಳೆ ಬರೋಕ್ಕೆ ಶುರುವಾಗಿದೆ. ಆದರೂ ಬಿಸಿಲು ಕೂಡ ಮಧ್ಯಾಹ್ನದ ಟೈಮಲ್ಲಿ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ರಿಪಾಟಿಂಗ್ ಮಾಡಿದ ಮೇಲೆ ಹೊರಗಡೆ ಇಡೋಕ್ಕಾಗಲ್ಲ, ನೆರಳಲ್ಲೇ ಇಡಬೇಕಾಗತ್ತೆ. ಇನ್ನು ಸ್ವಲ್ಪ ದಿನ ಈ ಟೆಂಪ್ರೇಚರ್ ಕಡಿಮೆ ಆಗೋ ತನಕ ನೆರಳಲ್ಲೇ ಇಡಬೇಕಾಗತ್ತೆ. ಆಮೇಲೆ ಬೇಕಾದರೆ ಇದನ್ನು ಹೊರಗಡೆ ತೆಗೆದಿಡ್ಬೋದು. ನಾವು ರೀಪಾಟಿಂಗ್ ಮಾಡಬೇಕಾದ್ರೆ ಹಳೆ ಮಣ್ಣನ್ನು ಖಾಲಿ ಮಾಡ್ತೀವಲ್ಲ, ಆವಾಗ ಡ್ರೈನೇಜ್ ಹೋಲ್ನ ಕರೆಕ್ಟಾಗಿ ಚೆಕ್ ಮಾಡಬೇಕು. ತುಂಬ ದಿನದಿಂದನೇ ಮಣ್ಣು ಪಾಟ್ ಒಳಗಿರುತ್ತೆ. ಒಂದು ವರ್ಷದಿಂದನೇ ಮಣ್ಣು ಪಾಟ್ ಒಳಗಿದ್ದಾಗ ಆ ಮಣ್ಣು ಗಟ್ಟಿ ಆಗ್ತಾ ಬಂದಿರುತ್ತೆ, ಡ್ರೈನೇಜ್ ಹೋಲ್ ಬ್ಲಾಕ್ ಆಗಿರುತ್ತೆ. ಇದನ್ನು ನಾವು ಹೊಸದಾಗಿ ಮಣ್ಣು ತುಂಬಿಸೋಕೆ ಮುಂಚೆ ಚೆಕ್ ಮಾಡಲೇಬೇಕಾಗತ್ತೆ. ಇದು ನಿಮಗೆ ತುಂಬ ಚಿಕ್ಕ ವಿಷಯ ಅನ್ನಿಸ್ಬೋದು, ಆದರೆ ಗಿಡ ಸಾಯೋದಕ್ಕೆ ಇದೂ ಒಂದು ಮುಖ್ಯ ಕಾರಣ ಆಗಿರುತ್ತೆ. ಯಾಕೆಂದರೆ ಡ್ರೈನೇಜ್ ಹೋಲ್ ಬ್ಲಾಕ್ ಆಗಿದ್ದರೆ ಗಿಡಕ್ಕೆ ಫಂಗಸ್ ರೋಗ ಬರ್ಬೋದು ಅಥವಾ ಬೇರ್ಗಳು ಅದರಲ್ಲೇ ಕೊಳಿಬೋದು. ಹಾಗಾಗಿ ಗಿಡ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಡ್ರೈನೇಜ್ ಹೋಲ್ ಬ್ಲಾಕ್ ಆಗಿದೆಯಾ ಇಲ್ವೋ ಅಂತ ಬರೀ ಖಾಲಿ ಪಾಟ್ಗಳಲ್ಲಿ ಮಾತ್ರ ಚೆಕ್ ಮಾಡೋದಲ್ಲ, ನೀವು ರೀಪಾಟಿಂಗ್ ಮಾಡದೆ ಹೋದರೂ ಕೂಡ ಇವಾಗಿರೋ ಪಾಟ್ಗಳಲ್ಲಿ ಕೂಡ ಚೆಕ್ ಮಾಡಬೇಕು. ಯಾಕೆಂದರೆ ಮಳೆ ನೀರು ತುಂಬ ಬಂದಾಗ ಪಾಟಲ್ಲಿ ನೀರು ನಿಂತ್ಕೋಬಾರ್ದು, ನೀರು ಸರಾಗವಾಗಿ ಹೋಗೋ ಹಾಗಿರಬೇಕು, ಪಾಟಲ್ಲಿ ನೀರು ನಿಲ್ಲಬಾರ್ದು. ಹಾಗಾಗಿ ಡ್ರೈನೇಜ್ ಹೋಲ್ನ ನೀವು ಒಂದ್ಸಲ ಚೆಕ್ ಮಾಡಬೇಕಾಗತ್ತೆ. ಇನ್ನು ದೊಡ್ಡ ಗಿಡಗಳಿಗೆ, ದಾಸವಾಳ ಗಿಡಗಳಲ್ಲೆಲ್ಲ ಕಟ್ಟಿಂಗ್ ಸ್ಟಾರ್ಟ್ ಮಾಡ್ಕೋಬೇಕು. ಆದರೆ ಮಧ್ಯಾಹ್ನ ಟೆಂಪ್ರೇಚರ್ ಇನ್ನೂ ತುಂಬ ಜಾಸ್ತಿ ಇರೋದ್ರಿಂದ ಜೂನ್ ಫಸ್ಟ್ ವೀಕ್ವರೆಗೆ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಕಟ್ಟಿಂಗ್ ಮಾಡ್ಕೊಳ್ತೀನಿ. ದಾಸವಾಳ ಗಿಡಗಳು ಇಷ್ಟು ದೊಡ್ಡದಾಗಿ ಬೆಳೆದಿದ್ರೆ ಮಾತ್ರ ಅದಕ್ಕೆ ಹಾರ್ಡ್ ಪ್ರೂನಿಂಗ್ ಮಾಡ್ಬೋದು. ಚಿಕ್ಕ ಗಿಡಗಳಿಗೆ ಪ್ರೂನಿಂಗ್ ಮಾಡೋ ಅವಶ್ಯಕತೆ ಇರಲ್ಲ. ಇಂಡೋರಲ್ಲಿ ಇಡುವಂಥ ಪ್ಲ್ಯಾಂಟ್ಸ್ನ ಬಾಲ್ಕನಿಗಳಲ್ಲಿ ಅಥವಾ ಪಾರ್ಷಲ್ ಶೇಡಲ್ಲಿ ಇಡುವಂಥ ಪ್ಲ್ಯಾಂಟ್ಸ್ನೆಲ್ಲ ಇವಾಗ ರೀಪಾಟಿಂಗ್ ಮಾಡ್ಕೋಬೋದು. ರೀಪಾಟಿಂಗ್ ಮಾಡಿದ ಮೇಲೆ ಹೇಗೂ ನೆರಳಲ್ಲಿಡೋದ್ರಿಂದ ಈ ಗಿಡಗಳಿಗೆಲ್ಲ ಈ ಟೆಂಪ್ರೇಚರ್ ಇದ್ದರೂ ಕೂಡ ಏನೂ ಪ್ರಾಬ್ಲಮ್ ಆಗಲ್ಲ. ನಾನು ನೆರಳಲ್ಲಿಡೋ ಅಂಥ ಕೆಲವು ಪ್ಲ್ಯಾಂಟ್ಸ್ನೆಲ್ಲ ಇವಾಗ ಒಂದೊಂದಾಗಿ ರೀಪಾಟಿಂಗ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಹೋಗ್ತಾ ಹೋಗ್ತಾ ಮಳೆ ಜಾಸ್ತಿ ಆದಾಗೆ ಗಾರ್ಡನಲ್ಲಿ ಯಾವ್ಯಾವ ಕೆಲಸಗಳನ್ನ ಮಾಡ್ಬೋದು ಅಂತ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching.